ನನ್ನ ಹೆಸರು ಸುಚಿತ್ರ. ನಾನು ಕೃಷಿ ಸಖಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸರ್ಕಾರದಿಂದ ಏನೇ ಒಂದು ಪ್ರಾಫಿಟ್ ಬರೋದಿದ್ರೂ ಸಮೇತ ಜನಗಳಿಗೆ ಎಲ್ಲದನ್ನು ವಿಷಯಗಳನ್ನು ತಿಳಿಸ್ತೀನಿ.
ಪರಿಚಯ ಇದೆಯಾ? ಎಲ್ಲರೂ ಬಂದಿದ್ದಾರೆ ಇವರು, ನಿಮಗೆ ಪರಿಚಯ ಇದ್ದಾರೆ. ಅವ್ರು ಹೇಳಿದ್ರು ಅವ್ರಿಗೆ ಇನ್ನೂ ಜಾಸ್ತಿ ಕೆಲಸ ಇದೆ, ಅವ್ರಿಗೆ ಹೇಳಕ್ ಬರ್ತಾ ಇಲ್ಲ. ಪಶುಸಖಿ, ಪಶು ಇಲಾಖೆ ಮತ್ತೆ ಒಕ್ಕೂಟದ ನಡುವೆ ಅವರು ಒಂದು ಸಂಪರ್ಕವಾಗಿ ಕೆಲಸ ಮಾಡುವಂಥದ್ದು. ಪಶು ಇಲಾಖೆಗೆ ಸಂಬಂಧಪಟ್ಟಂಗೆ ಅಂದರೆ ಹಸು, ದನಗಳು, ಕುರಿ, ಈ ಥರ ಕೋಳಿ, ಇದಕ್ಕೆ ನಾಯಿ, ಇದಕ್ಕೆ ಸಂಬಂಧಪಟ್ಟಂಗೆ ಯಾರು ಫಲಾನುಭವಿಗಳಿದ್ದಾರೆ ಅಂತಂದರೆ ಯಾರು ಸಾಕಾಣಿಕೆ ಮಾಡ್ತಿದ್ದಾರೆ ಅವರಿಗೆ ಅದು ವ್ಯಾಕ್ಸಿನ್ ಆಗಿರ್ಬೋದು ಸಂಬಂಧಪಟ್ಟಂಗೆ ಮಾಹಿತಿ ಕೊಡುವಂಥದ್ದು ಪಶು ಇಲಾಖೆಯವ್ರು ಮಾಡ್ತಾರೆ. ಅವರು ಮುಂಚೆ ಕೃಷಿ ಸಖಿಯಾಗಿ ಕೆಲಸ ಮಾಡ್ತಾ ಇದ್ರು. ಆ ಕೃಷಿ ಇಲಾಖೆಯಲ್ಲಿ ಏನೇನು ಇವಾಗ PM Kisan ಯೋಜನೆಗೆ ಸಂಬಂಧಪಟ್ಟಂಗೆ ಈ KYC ಎಲ್ಲ ಹಿಂದೆ ಹೇಳಿದಾರಾ?
ಹೇಳಿದ್ದಾರೆ.
ಹೇಳಿದಾರಾ? ಹೇಳಿಲ್ಲ ಅಂದ್ರೆ ಹೇಳಿ. ಹೇಳಿದಾರಾ?
ಹೇಳಿದ್ದಾರೆ.
ಆ ರೀತಿ ಏನು ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಗೆ ಕೃಷಿ ನಮ್ಮ ಒಕ್ಕೂಟದ ಸಿಬ್ಬಂದಿಯಾಗಿರ್ತಾರೆ. ಒಕ್ಕೂಟ ಮತ್ತೆ ಕೃಷಿ ಇಲಾಖೆಯಲ್ಲಿ ಏನು ಕೆಲಸಗಳನ್ನ ಹೇಳ್ತಾರೆ ಅದಕ್ಕೆ ಸಂಬಂಧಪಟ್ಟಂಗೆ ಕೆಲಸ ನಿರ್ವಹಿಸ್ತಾರೆ. ಇನ್ನು MBK LCRPಗಳು, ಸಂಘಗಳು, ಮೀಟಿಂಗು, ಅದಕ್ಕೆ ಸಂಬಂಧಪಟ್ಟಂಗೆ ಏನು ಸಮುದಾಯ ಬಂಡವಾಳ ನಿಧಿ, ಹಲವಾರು ಬೇರೆ ಬೇರೆ ರೀತಿಗಳು ನಮ್ಮ ತಾಲೂಕು ನಿರ್ವಹಣಾ ಘಟಕದಿಂದ ಏನೇನು ಅವರಿಗೆ ಹೇಳ್ತೀವಿ ಅದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ಕೊಡುವಂಥ ಕೆಲಸನ ಮಾಡ್ತಾರೆ. ಇವರು ಕೆಲಸ ಮಾಡಿಲ್ಲ, ನಮಗೇನು ಮಾಹಿತಿ ಕೊಡ್ತಾ ಇಲ್ಲ ಅಂತ ಯಾರಾದರೂ ಹೇಳೋರಿದ್ರೆ ಹೇಳ್ಬೋದು. ಕೊಡ್ತಾ ಇದ್ದಾರಾ ಮಾಹಿತಿನ?
ಸಂಘಗಳಿಂದ ಪಡೆದುಕೊಂಡ ಸದಸ್ಯತ್ವ ಶುಲ್ಕದ ವಿವರ. 2022ರಿಂದ 24ನೇ ಸಾಲಿನಲ್ಲಿ ಸಂಘಗಳಿಂದ ಪಡೆದ ಸದಸ್ಯತ್ವ ಶುಲ್ಕದ ಮಾಹಿತಿ. ಸದಸ್ಯತ್ವ ಶುಲ್ಕವನ್ನು ಪ್ರತಿ ಸಂಘಗಳಿಂದ 500 ರುಗಳನ್ನು ಪಡೆದುಕೊಳ್ಳಲಾಯಿತು. 2022-25ನೇ ಸಾಲಿನ ವರೆಗೂ ಸಂಘಗಳಿಂದ 500 ರುಗಳನ್ನು ಪಡೆದುಕೊಳ್ಳಲಾಗಿರುತ್ತದೆ. ಸಂಗ್ರಹಿಸಿದ ಒಟ್ಟು ಸೇವಾ ಶುಲ್ಕ 10,500 ರುಗಳು. ಜಮೆಯಾದ ಮೊತ್ತ 10,110 ರುಗಳು. ಸೀಲ್ ಮಾಡಿಸಿದ ಖರ್ಚು 390. ಉಳಿಕೆ ಮೊತ್ತ 10,110 ರುಗಳು. 4,110 ಎಲ್ಲ ವಾರ್ಡುಗಳಲ್ಲೂ ಇದೆ. ಆರಂಭಿಕ ನಿಧಿಯ ವಿವರ.
22ರಿಂದ 24ನೇ ಸಾಲಿನಲ್ಲಿ ಆರಂಭಿಕ ನಿಧಿಯ ಮಾಹಿತಿ.
ಅದು ಒಂದು ಪ್ರಶ್ನೆ. ಈಗ 4110 ರೂಪಾಯಿ ಏನು, ಅದು ಎಲ್ಲ ವಾರ್ಡ್ಗಳಲ್ಲಿ ಉಳಿಕೆ ಆಗಿದೆ. ಅದು ತೆಗೆದ್ಬಿಟ್ಟು ಒಕ್ಕೂಟದ ಖಾತೆಗೆ ಹಾಕ್ಬೇಕು.
ವಾರ್ಡಲ್ಲಿ ಏನು ಸೈನಿಂಗ್ ಅಥಾರಿಟಿ ಇದೆಯಲ್ಲ, ವಾರ್ಡಿಗೆ ಏನು ಸೈನಿಂಗ್ ಅಥಾರಿಟಿ ಇದೆ ಅಂದ್ರೆ ಈಗ ಸದ್ಯಕ್ಕೆ ನಾವು ಒಂದು ಸಂಘದಿಂದ 500 ರೂಪಾಯಿ ತಗೊಂಡು ನಿಮಗೆ ಸದಸ್ಯ ರಶೀದಿ ಕೊಟ್ಟು ಸದಸ್ಯತ್ವವನ್ನು ಪಡ್ಕೊಂಡಿದ್ದೀರಿ. ಸಂಜೀವಿನಿ ನಿಯಮ ಏನು ಹೇಳುತ್ತೆ ಅಂದ್ರೆ ವಾರ್ಡಲ್ಲಿ ಒಂದಷ್ಟು 200 ರೂಪಾಯಿ ಉಳಿಸ್ಕೊಂಡು 300 ರೂಪಾಯಿ ಕೊಡ್ಬೇಕಂತ. ಆದ್ರೆ ನಾವು ವಾರ್ಡ್ ಒಕ್ಕೂಟದ ಖಾತೆಯನ್ನ ಬಳಕೆಗೆ ಇಟ್ಕೊಂಡಿಲ್ಲ. ಯಾಕಂದ್ರೆ ಒಕ್ಕೂಟದ ಮೂಲಕ ಸ್ವಸಹಾಯ ಸಂಘದ ಜೊತೆ ನಾವು ಏನೇ ಅಗ್ರಿಮೆಂಟ್ ಇದ್ರು ಮಾಡ್ಕೊಳ್ತೀವಿ. ಯಾಕಂದ್ರೆ ವಾರ್ಡ್ ಇನ್ನೂ ಸಸ್ಟೈನಬಲ್ ನಾವು ತಗೊಂಡಿಲ್ಲ, ಅಂದ್ರೆ ಸಮೃದ್ಧಿಯಾಗಿ ಕರೆಕ್ಟಾಗಿ ಬಳಕೆ ಮಾಡಲಿಕ್ಕೆ ನಾವಿನ್ನೂ ವ್ಯವಸ್ಥಿತವಾಗಿ ರೂಪಿಸಿಲ್ಲ. ಹಾಗಾಗಿ ಕೆಲವೊಂದು ವಾರ್ಡ್ ಅಕೌಂಟಲ್ಲೇ ಹಣ ಉಳಿದಿದೆ. ಹಾಗಾಗಿ ಅದನ್ನ ಒಂದು ಪ್ರೊಸೀಡಿಂಗ್ ಮಾಡಿ, ಒಕ್ಕೂಟದಲ್ಲಿ ಪ್ರೊಸೀಡಿಂಗ್ ಮಾಡಿ, ವಾರ್ಡ್ ಒಕ್ಕೂಟದಲ್ಲಿ ಒಂದು ಪ್ರೊಸೀಡಿಂಗ್ ಮಾಡಿ, ಅದರಲ್ಲಿ ಬ್ಯಾಂಕಿಗೆ ಎಷ್ಟು ಅಂದ್ರೆ ಒಂದು ಇಡಬೇಕಲ್ಲ, ಒಂದು ಇಷ್ಟು ಅಮೌಂಟ್ ಅಂತ ಇಡಬೇಕಂತ ಕೇಳಿ, ಇಡಬೇಕು ಅಂದ್ರೆ ಒಂದು ಇಷ್ಟು ಅಮೌಂಟ್ ಇಟ್ಟು ಬಾಕಿದ್ನೆಲ್ಲ ಟ್ರಾನ್ಸ್ಫರ್ ಒಕ್ಕೂಟದ ಅಕೌಂಟಿಗೆ ಇಡಿ. ಅವಾಗ ಲೆಕ್ಕಾಚಾರ ನಿಮಗೆ ಸರಿ ಸಿಗುತ್ತೆ.
ಆರಂಭಿಕ ನಿಧಿಯ ವಿವರ ಒಟ್ಟು 50,000 ರುಗಳು. ಆರಂಭಿಕ ನಿಧಿ ಖರ್ಚಿನ ಮಾಹಿತಿ 2023-24ರವರೆಗೆ 23,890 ರುಗಳು. 2024-25ರಲ್ಲಿ ಖರ್ಚು 650 ಬ್ಯಾನರ್. ಉಳಿಕೆ ಮೊತ್ತ 25,460 ರುಗಳು. ಸಮುದಾಯ ಬಂಡವಾಳ ನಿಧಿ ಬಿಡುಗಡೆ, ಹಂಚಿಕೆ ಮತ್ತು ಮರುಪಾವತಿಯ ವಿವರ. 2022-24ನೇ ಸಾಲಿನಲ್ಲಿ ಬಿಡುಗಡೆಯಾದ ಸಮುದಾಯ ಬಂಡವಾಳ ನಿಧಿಯ ಮಾಹಿತಿ ಒಟ್ಟು 18 ಲಕ್ಷ ರುಗಳು. 2024-25ನೇ ಸಾಲಿನ ಸಮುದಾಯ ಬಂಡವಾಳ ನಿಧಿ ಹಂಚಿಕೆಯಾದ ಸ್ವಸಹಾಯ ಸಂಘಗಳ ಮಾಹಿತಿ. ಶಾರದಾ ಶ್ರೀಶಕ್ತಿ ಸಂಘ 1,50,000. ಸ್ಕಂದನ ಶ್ರೀಶಕ್ತಿ ಸಂಘ,
ಯಾವ್ಯಾವ ಸಂಘಗಳಿಗೆ ಲೋನ್ ಕೊಟ್ಟಿದ್ದಾರೆ ಅನ್ನೋದನ್ನ ಹೇಳ್ತಾ ಹೋಗಿ, ಕಂತು, ಡೇಟು ಅವೆಲ್ಲ ಹೇಳ.
ಅದೇ ಶಾರದಾ ಶ್ರೀಶಕ್ತಿ ಸಂಘ, ಸ್ಕಂದನ ಶ್ರೀಶಕ್ತಿ ಸಂಘ, ಚೌಡೇಶ್ವರಿ ಸ್ವಸಹಾಯ ಸಂಘ, ಆದಿಶಕ್ತಿ ಶ್ರೀಶಕ್ತಿ ಸಂಘ, ಸರ್ವೋದಯ ಸ್ವಸಹಾಯ ಸಂಘ, ನವಜ್ಯೋತಿ ಶ್ರೀಶಕ್ತಿ ಸಂಘ, ಇಂದಿರಾ ಸ್ವಸಹಾಯ ಸಂಘ, ಸ್ವಪ್ನ ಸ್ವಸಹಾಯ ಸಂಘ ಒಟ್ಟು 12 ಲಕ್ಷ.
ಇಷ್ಟು ಸಂಘಗಳು ಲೋನ್ ತಗೊಂಡಿದ್ರೆ ಎಲ್ಲ ಸಂಘದವ್ರು ಬಂದಿದ್ದೀರಾ? ಲೋನ್ ತಗೊಂಡಿರೋ ಸಂಘಗಳು ಎಲ್ಲರೂ ಬಂದಿದ್ದೀರಾ ಅಂತ? ಬಂದಿಲ್ವಾ ಯಾರು? ಎಲ್ಲರೂ ಬಂದಿಲ್ಲ.
2024-25ನೇ ಸಾಲಿನಲ್ಲಿ ಸಮುದಾಯ ಬಂಡವಾಳ ನಿಧಿ ಮುಕ್ತಾಯವಾದ ಸ್ವಸಹಾಯ ಸಂಘಗಳ ಮಾಹಿತಿ.
ಎಲ್ಲರೂ ಕಟ್ತಾ ಇದಾರಲ್ವಾ?
ಕಟ್ಟದೆ ಏನು?
ಏನ್ ಪ್ರಾಬ್ಲಮ್? ಬೇಡ ಬಿಡಿ, ಕ್ಲಿಯರ್ ಆಗಿದೆ.
ಇದು ಬೇಡ. ಎಷ್ಟು ಕೆಳಗಡೆ ಹೋಗಿ 24,
23, 25.
25ರವರೆಗೆ ಎಷ್ಟು ಸಂಘಕ್ಕೆ ಲೋನ್ ಕೊಟ್ಟಿಲ್ಲ, ಎಷ್ಟು?
2023ರಿಂದ 25ರವರೆಗಿನ ಸಮುದಾಯ ಬಂಡವಾಳ ನಿಧಿಯನ್ನು ಸಂಘಗಳಿಗೆ ಒಟ್ಟು 18 ಲಕ್ಷ ರುಗಳನ್ನು ಬಿಡುಗಡೆ ಮಾಡಲಾಗಿರುತ್ತದೆ. 2023ರಿಂದ 25ರವರೆಗಿನ ಮರುಪಾವತಿಯಾದ ಸಮುದಾಯ ಬಂಡವಾಳ ನಿಧಿಯಿಂದ ಒಕ್ಕೂಟಕ್ಕೆ ಬಂದ ಅಸಲು ರುಗಳು 9,22,050, 9,27,366, ಒಟ್ಟು 19,19,416 ರುಗಳು. 2023ರಿಂದ 25ರವರೆಗಿನ ಮರುಪಾವತಿಯಾದ ಸಮುದಾಯ ಬಂಡವಾಳ ನಿಧಿಯಿಂದ ಒಕ್ಕೂಟಕ್ಕೆ ಬಂದ ಬಡ್ಡಿ ರುಗಳು 1,80,281 ರುಗಳು. 2024-25ನೇ ಸಾಲಿನ ಕಿರುಆಹಾರ ಬಂಡವಾಳ ನಿಧಿ ಮರುಪಾವತಿಯ ಮಾಹಿತಿ. ಚೌಡೇಶ್ವರಿ ಸ್ವಸಹಾಯ ಸಂಘ 40,000 ರುಗಳು. ಕಿರುಆಹಾರ ಬಂಡವಾಳ ನಿಧಿ 40,000 ರುಗಳು. ಮರುಪಾವತಿ ಒಟ್ಟು 20,961.
ಯಾರು ತಗೊಂಡಿರೋದು?
ಮಂಜುಳಾ.
ಕಟ್ತಾ ಇದ್ದಾರೆ ತಿಂಗಳ ತಿಂಗಳು.
2024ರ 25ನವರೆಗಿನ ಮರುಪಾವತಿ ಅಸಲು ಇರುವ ಬಾಕಿ 20,916 ರುಗಳು. ಮೊಬೈಲ್ ಲೋನ್ ಬಡ್ಡಿರಹಿತ ಮರುಪಾವತಿ ಮಾಹಿತಿ. ವಿನಾಯಕ ಸಂಜೀವಿನಿ ಶ್ರೀಶಕ್ತಿ ಸಂಘ ರಶ್ಮಿ ಒಟ್ಟು 14,000, ಕಂತುಗಳು 14. ಇನ್ನು ಮರುಪಾವತಿ ಆಗಬೇಕಿರೋ ಅಮೌಂಟು 13,070 ರುಗಳು.
ಇಲ್ಲಿ ನಾನೇ ಹೇಳ್ತೀನಿ, ಒಂಚೂರು ಫೋನಲ್ಲಿ ಮಾತಾಡ್ತಾ ಇರೋರು ಮೆಲ್ಲ ಮಾತಾಡಿ. ತುಂಬಾ ಎಮರ್ಜೆನ್ಸಿ ಇತ್ತು ಅಂತಂದ್ರೆ ಹೊರಗಡೆ ಹೋಗಿ ಮಾತಾಡಿ ಬನ್ನಿ. ಒಂದು ಇಲ್ಲಿ ಮೊಬೈಲ್ ಲೋನಿಗೆ ಸಂಬಂಧಪಟ್ಟಂಗೆ ರಶ್ಮಿ ಅಂತ ಹೇಳ್ಬಿಟ್ಟು ಹಿಂದೆ ಪಶುಸಖಿಯಾಗಿ ಕೆಲಸ ಮಾಡ್ತಾ ಇದ್ರು. ಕೇಳ್ತಾ ಇದೆಯಾ? ಹಂಗೆ ಸಾಕಲ್ಲ, ಸ್ವಲ್ಪ ಜೋರು ಕೇಳಿಸ್ತಾ ಇದೆ. ನಮ್ಮಲ್ಲಿ ರಶ್ಮಿ ಅಂತ ಕೆಲಸ ಮಾಡ್ತಾ ಇದ್ರು ಪಶುಸಖಿಯಾಗಿ. ಅವರು ಲೋನ್ ತಗೊಂಡಿರ್ತಾರೆ, ಮೊಬೈಲ್ ಲೋನ್ ಅಂತ. ಅಂದ್ರೆ ಈಗ ಮೊಬೈಲ್ ಲೋನ್ ಅನ್ನೋದು ಎಲ್ರಿಗೂ ಕೊಡಲ್ಲ, ಏನು ಒಕ್ಕೂಟದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅವರಿಗೆ ಕೊಡೋದಕ್ಕೆ ಇರುತ್ತೆ. ಅವರು ಮೊಬೈಲ್ ಆಪ್ ನಲ್ಲಿ ಆದಷ್ಟು ಲೋಕೋಸು ಮತ್ತೆ VPRP ಅವೆಲ್ಲ ಮೊಬೈಲ್ ನಲ್ಲಿ ಮಾಡೋದ್ರಿಂದ ಮೊಬೈಲ್ ಬೇಕು ಅವಶ್ಯಕತೆ ಇದೆ ಅವ್ರಿಗೆ. ಈಗ ಕೆಲಸ ಸೇರಿರ್ತಾರೆ, ಮೊಬೈಲ್ ಇಲ್ಲ ಅಂತಂದ್ರೆ ಕೆಲಸ ಮಾಡಕ್ ಆಗಲ್ಲ ಅನ್ನೋ ಉದ್ದೇಶದಿಂದ ಸರ್ಕಾರ ಇಂಟ್ರೆಸ್ಟ್ ಇಲ್ದಲೇ ಅವ್ರಿಗೆ 14,000 ರೂಪಾಯಿವರೆಗೂ ಮೊಬೈಲ್ ಲೋನ್ ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು. ಹಾಗೆ ಇಲ್ಲಿ ಮಮತಾ ತಗೊಂಡಿದ್ದಾರೆ, ರಶ್ಮಿ UA ಅವರೇ ವಿನಾಯಕ ಹೌದು, ಇಬ್ರು UA.
ಫಸ್ಟಿಗೆ ಇದ್ರಲ್ಲ ಮೇಡಮ್.
ಅವರು ಏನಂತಂದ್ರೆ ತಗೊಂಡಿದ್ದಾರೆ ಲೋನ್, ಆದ್ರೆ ಅವ್ರು ಇದುವರೆಗೂ ಅವ್ರ ಕೆಲಸ ಬಿಟ್ಟು ಒಂದು ವರ್ಷ ಕಳೆದಿದೆ, ರೀಪೇಮೆಂಟ್ ಆಗಿಲ್ಲ ಅವರು. ಇದಕ್ಕೆ ಸಂಬಂಧಪಟ್ಟಂಗೆ ಸುಮಾರು ನೀವೆಲ್ರಿಗೂ ತಿಳುವಳಿಕೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಅವರೊಬ್ರು ಕೆಲಸ ಮಾಡಿ ಬಿಟ್ಟು ಹೋಗ್ಬೇಕಾದ್ರೆ ಸರಿಯಾದ ರೀತಿಯಲ್ಲಿ ದಿನಚರಿ ಬರೆದು ಕೊಟ್ಟಿಲ್ಲ, ಅವ್ರದ್ದೇನು ಮೊಬೈಲ್ ರೀಪೇಮೆಂಟ್ ಕಟ್ಟೋದಕ್ಕಿತ್ತು ಅದನ್ನು ಕೂಡ ಕಟ್ಟಿಲ್ಲ. ಅದೊಂದು ನೀವೆಲ್ಲರಿಗೂ ಚರ್ಚೆ ಮಾಡ್ಬೇಕು. ಒಕ್ಕೂಟದಲ್ಲಿರುವಂತ ಪದಾಧಿಕಾರಿಗಳು, ಅಧ್ಯಕ್ಷ ಆಗಿರ್ಬೋದು, ಪದಾಧಿಕಾರಿಗಳು ಅವ್ರು ಈ ತರ ಕಟ್ಟಲೇ ಇದ್ರೆ ನಿಮ್ಮ ಒಕ್ಕೂಟಕ್ಕೆ ಲಾಸ್ ಆಗುತ್ತೆ. ಅದನ್ನ ತುಂಬಾ ಸಲ ನಾವು ಕೂಡ ನಮ್ಮ ಸಿಬ್ಬಂದಿಯವರು ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಅವ್ರ ತಂದೆಯವ್ರಿಗೂ ಕೂಡ ನಾನು ದೂರವಾಣಿ ಕರೆ ಮಾಡಿ ಮಾತಾಡಿದ್ದೀನಿ. ಏನಾದ್ರೂ ಅವರು ಈಗ ಒಂದ್ ಸ್ವಲ್ಪ ಒಂದು ವಾರದೊಳಗಡೆ ಇನ್ನ ಕ್ಲಿಯರ್ ಮಾಡ್ಲಿಲ್ಲ ಅಂತಂದ್ರೆ, ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ, ಕೆಲವೊಂದು ಗೋಣಿಬೀಡು ಗ್ರಾಮ ಪಂಚಾಯತಿಲಿ ಒಂದಷ್ಟು ಮಿಸ್ಯೂಸ್ ಆಗಿದೆ ಸಮುದಾಯ ಬಂಡವಾಳದಲ್ಲಿ. ಅದಕ್ಕೆ ಸಂಬಂಧಪಟ್ಟಂಗೆ ಯುವ ಮೇಡಮ್ ಥ್ರೂ ನಾವು ಒಂದು ಸಭೆಯನ್ನ ನಡೆಸಿ ಕಟ್ಸೋ ಅಂತದ್ದು, ಅಥವಾ ಅವ್ರು ಸರಿಯಾಗಿ ಇನ್ನೂ ಕಟ್ಟಿಲ್ಲ ಅನ್ನೋ ಕಾರಣಕ್ಕೆ ಪೊಲೀಸ್ ಕಂಪ್ಲೇಂಟ್ ಹೋಗೋವರೆಗೂ ನಮ್ಗೆ ರೈಟ್ಸ್ ಇದೆ ನಮ್ಮ, ಯಾಕೆ ನಮ್ಗೆ. ಆದ್ರಿಂದ ದಯವಿಟ್ಟು ಪದಾಧಿಕಾರಿಗಳು ಎಲ್ಲರ ಗಮನಕ್ಕೆ ದಯವಿಟ್ಟು ಬೇಗ ಅದನ್ನ ಕಟ್ಸೋ ಅಂತ ಜವಾಬ್ದಾರಿ ತಗೋಬೇಕು. ಪ್ರೊಸೀಡಿಂಗ್ಸ್ ಅಲ್ಲಿ ಅದಾಗಬೇಕು. ಇವ್ರು ಕಟ್ಕೋಬೇಕು, ಪ್ರಿಯಾಂಕಾ ಅವರು ಕ್ಲಿಯರ್ ಮಾಡಿ ಕಳ್ಸ್ಬೇಕಾಗುತ್ತೆ. ಇವ್ರು ಯಾರು ಸರಿ ಮಾಡ್ಕೊಂಡಿಲ್ಲ, ಅದು ಸಿಬ್ಬಂದಿಯವ್ರದ್ದು ತಪ್ಪು, ಒಕ್ಕೂಟದವ್ರದ್ದು ತಪ್ಪು. ಯಾಕೆ ತಪ್ಪು ಕೊಟ್ಟಿದ್ದು ಅವ್ರಿಗೆ? ಮೊದಲನೇದಾಗಿ ಗೌರವಧನ ಕೊಡಬಾರ್ದಿತ್ತು. ಸುಮಾರು ಅಮೌಂಟ್ ಬ್ಯಾಲೆನ್ಸ್ ಇದೆ, ಅಥವಾ ಮರುಪಾವತಿ 13,070 ರೂಪಾಯಿ ಕಟ್ಟಬೇಕು ಅವ್ರು ಇನ್ನು.
ಹಾ, ಕಟ್ಟಬೇಕು ಮೇಡಮ್.
ಎಷ್ಟು ಸಭೆ ನಡವಳಿಲಾಗಿದೆ ಅವರು ಕಟ್ಟಬೇಕು ಅಂತ?
ತುಂಬ ಆಗಿದೆ ಸರ್, ಆಗಿದೆ.
ಎಷ್ಟು ಸಭೆ?
2-3 ಸಭೆಗಳು ನಾವು ಹೇಳಿದ್ವಿ.
ಅವ್ರು ಏನ್ ಹೇಳಿದ್ದಾರೆ?
ಅವರು ಸರ್ ಅವ್ರು ಅದೇ ತಂದು ಕೊಡ್ತೀನಿ ಅಂತ ಹೇಳ್ತಿದ್ರು, ನಮಗೆ ಟೈಮ್ ಬೇಕು ಅಂತ.
ನೋಟಿಸಿಗೆ ಏನ್ ರಿಪ್ಲೈ? ನೋಟಿಸಿಗೆ ರಿಪ್ಲೈ ಮಾಡಿದ್ದಾರೆ?
ಇಲ್ಲ, ಮಾಡಿಲ್ಲ ಸರ್, ಮಾಡಿಲ್ಲ.
ಮಾಡಿಲ್ಲ.
ಅದಕ್ಕೆ ಏನ್ ಗೊತ್ತಾ, ಎಲ್ಲಾ ಕೆಲಸಗಳಿಗೂ ನಮ್ಮ ತಾಲೂಕು ಸಿಬ್ಬಂದಿಯವ್ರನ್ನೇ ಕಾಯ್ತಾ ಕೂತ್ಕೊಂಡ್ರೆ ಆಗಲ್ಲ. ನೀವು ನಿರಂತರವಾಗಿ ಫಾಲೋ ಅಪ್ ಆಗ್ಬೇಕು.
ಯಾವ ವಾರ್ಡ್ ಆಗುತ್ತದು?
ಚೆಕ್ಕಿಗೆ ನಾವೇನಾದ್ರೂ ಸೈನ್ ಹಾಕ್ತೀವಾ?
ಯಾವ ಪದಾಧಿಕಾರಿ?
ಎಲ್ಲ ಹಾಕೋದು ಪದಾಧಿಕಾರಿಗಳು ಸೈನ್ ಹಾಕೋದು. ನೀವು ಕೂಡ ಜವಾಬ್ದಾರಿ ತಗೋಬೇಕು, ಅವ್ರಿಗೆ ಪರ್ಸನ್
ಕಸ್ತೂರಬ ವಾರ್ಡಿನ ಪದಾಧಿಕಾರಿ.
ಮೇಡಮ್, ಇವಾಗ ನಮಗೆ ಪದಾಧಿಕಾರಿಗಳೇ ಸಪೋರ್ಟ್ ಮಾಡ್ಬೇಕು. ಈಗ ಅಧ್ಯಕ್ಷರು ಒಬ್ರು ಇದು ಮಾಡ್ತಿದ್ದಾರೆ, ಕೇಳೋಣ ಅಂತ. ಮಿಕ್ಕಿದವರೆಲ್ಲರೂ ಸಪೋರ್ಟಿವ್ ಆಗಿದ್ರೆ ನಾವು.
ಯಾಕೆ ಅಂತಂದ್ರೆ ನಮಗೆ ಪ್ರತಿ ಬಿದ್ರಳ್ಳಿ ಒಂದು ಅಥವಾ ಗೋಣಿ ಬಿಡಲ್ಲ, ನಮ್ಗೆ ಕಳಸ ತಾಲೂಕು ಮತ್ತೆ ಮೂಡಿಗೆರೆ ಎರಡು ಇರೋದ್ರಿಂದ ತುಂಬಾ ಕಷ್ಟ ಆಗುತ್ತೆ. ಯಾವುದೇ ಒಂದು ಟಾರ್ಗೆಟ್ ಕೊಟ್ಟರು ಎರಡು ತಾಲೂಕಿಗೆ ಕೊಡ್ತಾರೆ, ಅದನ್ನ ರೀಚ್ ಮಾಡೋದೇ ನಮಗೆ ಕಷ್ಟ ಆಗುತ್ತೆ ಇರೋ ಸಿಬ್ಬಂದಿಗಳಲ್ಲಿ. ನಿಮ್ಮ ಬಿದ್ರಳ್ಳಿ ಒಂದು ಮೊಬೈಲ್ ಲೋನ್ 13,000ಕ್ಕೋಸ್ಕರ ಎಷ್ಟು ಸಲ ನಾನು ಬಂದು ಕೂತಿದ್ದೀನಿ, ಫೋನಲ್ಲಿ ಮಾತಾಡಿದ್ದೀನಿ, ಇಲ್ಲಿ ಕೂತ್ಕೊಂಡು ಫೋನಲ್ಲಿ ಮಾತಾಡಿದ್ದೀನಿ, ಅವೆಲ್ಲ ಆದ್ರೂ ಕೂಡ ನಿರಂತರವಾಗಿ ಫಾಲೋ ಅಪ್ ಮಾಡ್ಬೇಕಾಗಿರೋದು ನಿಮ್ಮ ಸಿಬ್ಬಂದಿ ವರ್ಗದವರು ಮತ್ತೆ ನಿಮ್ಮ ವಾರ್ಡ್ ಪದಾಧಿಕಾರಿಗಳು, ಒಕ್ಕೂಟದ ಪದಾಧಿಕಾರಿಗಳು.
ವಾರ್ಡಲ್ ಸಭೆ ನಡವಳಿ ವಾರ್ಡ್ ವಾರ್ಡ್ ಸಭೆ ಆಗಿದೆ.
ವಾರ್ಡ್ ಸಭೆ ಆಗಿದೆ.
ಏನಂದ್ರು ಸರ್?
ಮತ್ತೆ ಅವ್ರು ತುಂಬಾ ಮಾತಾಡಿದ್ದಾರೆ, ನನ್ನ ಹತ್ರನೂ ಅಷ್ಟೇನೆ.
ಯಾರು ವಾರ್ಡ್ ಪದಾಧಿಕಾರಿಗಳಿಗೆ ಏನ್ ಗೊತ್ತು? ಕೈ ಎತ್ತಿ
ಸಂಘದವ್ರು ಇವರೇ ಇದ್ದಾರಲ್ಲ, ಅವ್ರಿಗೆ ಹೇಳ್ಬಿಡಿ, ಇವರು ಸಹಕಾರಿ ಖಜಾಂಚಿ ಅವರು, ಅವ್ರಿಗೆ ಹೇಳಿ ನೀವು ಒಂದ್ಸಲ ಮೀಟಿಂಗ್ ಅಲ್ಲಿ ವಾರ್ಷಿಕ ಮಹಾಸಭೆಯಲ್ಲಿ ಚರ್ಚೆ ಆಯ್ತು.
ಖಜಾಂಚಿ
ಈಗ ಒಂದ್ ವಾರ ಟೈಮ್ ಕೊಡ್ತಾರಂತೆ, ಕೊಟ್ಟಿಲ್ಲ ಅಂತಂದ್ರೆ ನಮ್ಗೆಲ್ಲರೂ ಬರೋದಕ್ಕೆ ಹೇಳಿದ್ದಾರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋದಕ್ಕೆ. ಲೆಟರ್ ಆಲ್ರೆಡಿ ನಿನ್ನೆ ಮಾಡಿಸಿದೀವಿ ನಾವೇ ಸೋಮವಾರ. ಮಂಗಳವಾರ ತಗೊಂಡು, ಸೋಮವಾರ ಇರಲ್ಲ, ನಾಳೆ ಬೇರೆ ಏನೋ ಕೆಲಸ ಇದೆ ಗೋಣಿಗಡಿ ಸಂಬಂಧಪಟ್ಟಾಗೆ, ಮಂಗಳವಾರ ತಗೊಂಡೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ. ಮಂಗಳವಾರ ಬೆಳಗ್ಗೆ ಏನಾದ್ರು ಒಂದು 10 ಗಂಟೆಗೆ ಬಂತು ಅಂತಂದ್ರೆ ಇಲ್ಲೇ ಸೆಟಲ್ ಮಾಡಿ ಅವ್ರೇನು BPMC amount ಬರೋದಕ್ಕೆ ನಮ್ಮ ಒಕ್ಕೂಟದಿಂದ ಅಂತ ಇದ್ದಾರೆ, ಅದನ್ನ ಕ್ಲಿಯರ್ ಮಾಡಿ ಅವ್ರು ಎಷ್ಟು ಕೊಡ್ಬೇಕು ಅದನ್ನ ನಿಮ್ ಸಂಘದಿಂದ ಕ್ಲಿಯರ್ ಮಾಡ್ಬೇಕು, ಅದನ್ನ ನೀವು ಕ್ಲಿಯರ್ ಮಾಡ್ಬೇಕು. ಒಕ್ಕೂಟದ ಏನಿದೆ ಅದನ್ನ ಕ್ಲಿಯರ್ ಮಾಡಿ ನಿಮ್ ಸಂಘದ ಮಾಡ್ಕೊಳ್ಳಿ. ಒಕ್ಕೂಟಕ್ಕೆ ಫಸ್ಟ್ ಕ್ಲಿಯರ್ ಆದ್ಮೇಲೆ ಸಂಘದಿಂದ ಕೊಡುವಂಥದ್ದು, ಆಯ್ತಾ?
ಸಂಘದ ಪ್ರತಿನಿಧಿಗಳಿಗೆ ಸಂಘದ
ಸರಿ ಮ್ಯಾಮ್. ಹಾಂ.
ಎಲ್ರು
ಪ್ರತಿನಿಧಿಗಳು ಇದ್ದಾರೆ, ಯಾಕಂದ್ರೆ ಸಂಘ ಕೊಟ್ಟಿರೋದು ಸಂಘನೇ ಒಂದು.
ಹೋಗ್ಬೇಕು.
ನೋಡಿ, ಅದು ತೀರಾ ಸಣ್ಣ ಮಟ್ಟ ಅವರಿಗೆ, ಅಂದ್ರೆ ಅವರಿಗೆ ಆರ್ಥಿಕ ಇಲ್ಲ ಅಂತಲ್ಲ, ಬೇರೆ ವರ್ಕಿಗೂ ಹೋಗ್ತಿದ್ದಾರೆ. ನಮ್ಮ ಒಕ್ಕೂಟದಿಂದ ಕೆಲವರು ಈಗ ಅಂಗನವಾಡಿ ಟೀಚರು, ಹೆಲ್ಪರು ಇವೆಲ್ಲ ಆಗಿದ್ದಾರೆ. ದಯಮಾಡಿ ಯಾರು ಒಕ್ಕೂಟದ ಸಿಬ್ಬಂದಿ ಇರ್ತಾರೆ, ಈಗ ಪದಾಧಿಕಾರಿಗಳಲ್ಲಿ ಇವೆಲ್ಲ ನೋಡ್ಬೇಕು, ಯಾರ್ಯಾರು ಹೊಸ ಹೊಸಬ್ರು ಬರ್ತಾರೆ, ಅವರು ಒಕ್ಕೂಟದ ಇದಕ್ಕೆ ಅಭಿಮಾನ ಒಂದು ಹೊಂದಿರ್ಬೇಕು, ಅವರಿಗೊಂದು ಇದ್ದಿರ್ಬೇಕು. ಆ ರೀತಿಯಾಗಿ ಇರೋ ರೀತಿಯಾಗಿ ಒಂದು ದೇಹ ದೇಶ ಮತ್ತು ನಿಯಮ ಮಾಡಿ ಅವ್ರಿಗೆ ಒಂದ್ ಸ್ವಲ್ಪ ಎಲ್ರಿಗೂ ಗೊತ್ತಿರುತ್ತೆ, ಒಂದು ವರ್ಕಿಗೆ ಬಂದ್ಮೇಲೆ ಹೇಗಿರ್ಬೇಕು ಏನಿರ್ಬೇಕು ಅನ್ನೋದು ಗೊತ್ತಿರುತ್ತೆ. ಬಟ್ ಆದ್ರೂ ಕೂಡ ನೀವು ಬಂದಾಗ ಈ ರೀತಿ ಇರ್ಬೇಕು ಅಂತ ಹೇಳಿ ತಗೊಳ್ಳುವಂಥದ್ದು ತುಂಬಾ ಇದಾಗುತ್ತೆ. ಈಗ ನೋಡಿ, ಎಲ್ಲ ಮಹಿಳೆಯರು ವಾರ್ಡು ಪದಾಧಿಕಾರಿಗಳೆಲ್ಲ ಒಂದ್ ಸ್ವಲ್ಪ ತಲೆಯಲ್ಲಿ ಒಂದ್ ಸ್ವಲ್ಪ ಏನೋ ಒಂದ್ ಸರಿ ಕೇಳ್ಬೇಕಲ್ಲ ಅನ್ನೋದೊಂದು ತಲೆ ಬಿಸಿ ಬರುತ್ತೆ. ಆಕ್ಚುಲಿ ನಾವು ಒಕ್ಕೂಟದಲ್ಲಿ ಸರ್ಕಾರದಿಂದ ಏನ್ ಕೇಳ್ಬೇಕು ಅಂತ ತಲೆ ಕೆಡಿಸ್ಕೊಳ್ಳೋ ಜೊತೆಗೆ ಇಂಥ ಸಣ್ಣ ಸಣ್ಣ ವಿಷಯಗಳು ಇದೇನೂ ಇಲ್ಲ. ಆಕ್ಚುಲಿ ಅವ್ರು ಆರಾಮಾಗಿ ಕಟ್ಬೋದು. ನಾವು ಪರಿಶೀಲನೆ ಮಾಡಿರೋರಿಗೆ ಒಂದು ಟು ಆಕ್ಚುಲಿ ಅವರ ತಂದೆಗೆ ಮಾತಾಡಿದಾಗ ಹೇಳಿದ್ರು, ನಾನಿದು 3 ದಿವಸದಲ್ಲಿ ದುಡಿತೀನಿ ಈ ವರ್ಕಲ್ಲಿ ಗೌರವಧನ. ಹಾಗಾಗಿ ನೋಡಿ, ಅವ್ರು 3 ದಿವಸ ದುಡಿತಾರೆ ಅಂದ್ರೆ ಕಟ್ಬೋದಿತ್ತಲ್ಲ. ಹಾಗಾಗಿ ಇದನ್ನು ಬೇಕಂತ ಕಟ್ತಲೇ ಇದ್ದಾರೆ. ಆದ್ರೆ ಯಾಕೆ ಇದನ್ನ ನಿಮ್ ಮುಂದೆ ಹೇಳ್ತಿದೀವಿ ಅಂದ್ರೆ, ಇದು ಒಕ್ಕೂಟದ ನಿಮ್ಮ ಒಂದೊಂದು ರೂಪಾಯಿನೂ ನಿಮ್ ದುಡ್ಡು, ಬೇಕಂದ್ರೆ ನೀವು ಕಟ್ಟಿಸ್ಕೋಬೇಕಾಗುತ್ತೆ ನೀವು ಜವಾಬ್ದಾರಿತವಾಗಿ. ಯಾರು ಆ ಊರಿನವ್ರು ಇದ್ದೀರಾ, ಕಸ್ತೂರಬ ವಾರ್ಡ್ ಅಂತಿದ್ರೆ ಆ ವಾರ್ಡ್ ಅವ್ರು ಕೂತ್ಬಿಟ್ಟು ನಮ್ಮ ಹಣ ಒಂದ್ ಕಡೆ ಮಿಸ್ಯೂಸ್ ಆಗಿದೆ ಅಂದ್ರೆ ಅವ್ರಿಗೆ ಅರ್ಥ ಮಾಡಿಸಿ, ಅವ್ರಿಗೆ ಪ್ರೆಷರ್ ಹಾಕ್ಬೇಕು ಅಂತಲ್ಲ, ಅರ್ಥ ಮಾಡಿಸಿ ನೋಡಿ ಎಲ್ಲರ ದುಡ್ಡು ನೀವು ಈ ತರ ತಗೊಂಡು ಮಿಸ್ಯೂಸ್ ಮಾಡೋದಲ್ಲ, ನಿಮಗೆ ನಾವು ಒಕ್ಕೂಟದಿಂದ ಗೌರವಧನ ಕೊಟ್ಟಿದ್ದೀವಿ, ಇನ್ನೂ ಕೊಡೋದಿದ್ರೆ ಅದನ್ನು ಲೆಕ್ಕಾಚಾರ ಮಾಡಿ ಅದನ್ನು ಕೊಡ್ತೀವಿ. ದಯಮಾಡಿ ಒಕ್ಕೂಟಕ್ಕೆ ಮೋಸ ಮಾಡುವಂಥದ್ದು ಅಥವಾ ಈ ತರ ತೊಂದರೆ ತರುವಂಥದ್ದು ಬೇಡ. ಯಾಕೆ ಅಂದ್ರೆ ಇದೆಲ್ಲರೂ ನಮ್ಮ ಹಣ. ಹಾಗಾಗಿ ಒಂದು ಕಪ್ಪು ಚುಕ್ಕೆ ನಿಮಗೆ ನಾಳೆ ಸಂಘಕ್ಕೆ ಬರುವಂತ ಹಣ ಎಲ್ಲವೂ ಕೂಡ ಒಕ್ಕೂಟದ ಗ್ರೇಡಿಂಗ್ ಬಿದ್ದವು. ಒಕ್ಕೂಟದ ಗ್ರೇಡಿಂಗ್ ಬಿದ್ರೆ ಒಕ್ಕೂಟ ಹಣ ಬರುವಂಥದ್ದು ನಿಲ್ಲುತ್ತೆ, ಪಕ್ಕದ ಬೇರೆ ಬೇರೆ ಒಕ್ಕೂಟಗಳಿಗೆ ಕೊಡ್ತಾ ಹೋಗುತ್ತೆ ಸರ್ಕಾರ. ಯಾಕಂದ್ರೆ ಇದು ಡಿಫಾಲ್ಟ್ ಇದೆ ಒಕ್ಕೂಟ, ಹೆಂಗೆ ಸಂಘನ ಡಿಫಾಲ್ಟ್ ಮಾಡ್ತೇವೆ ಒಕ್ಕೂಟನೂ ಡಿಫಾಲ್ಟ್ ಆಗುತ್ತೆ. ಹಾಗಾಗಿ ಯಾರೋ ಒಬ್ರು ಒಂದಿಬ್ರು ಅದ್ರ ಬಗ್ಗೆ ಓಡಾಡ್ಲಿ, ನಮಗೆ ಗೊತ್ತಿಲ್ಲ ನಮ್ಮ ಊರ್ ಮನೆ ಅಂತ ಕೂತ್ರೆ ಆಗಲ್ಲ. ಹಾಗಾಗಿ ಎಲ್ರಿಗೂ ಡ್ಯಾಮೇಜ್ ಆಗುತ್ತೆ. ಇನ್ನೊಂದ್ ಸ್ವಲ್ಪ ಇದು ಮಾಡಿ ಅವ್ರಿಗೆ ಹೇಳಿ. ಹಾಗಂತ ಎಂತ ಕಷ್ಟಕರ ಏನೂ ಇಲ್ಲ. ಆ ರೀತಿ ಅವ್ರು ಬೇಕಂತ ಕಟ್ಬಾರ್ದು, ಒಕ್ಕೂಟಕ್ಕೆ ಏನ್ ಮಾಡ್ಕೊಳುತ್ತೆ ನೋಡೋಣ ಅನ್ನೋ ರೀತಿಯಲ್ಲಿ ಇದೆ. ಆ ರೀತಿ ಮಾಡಕ್ ಹೋಗ್ಬಾರ್ದು.
ಇಲ್ಲ, ಅದೇ ರೀತಿ ಮೆಂಟಾಲಿಟಿ ಇರೋದು ಅವ್ರಿಗೆ. ನಾವು ಈ ಲೆಕ್ಕಾಚಾರ ಮಾಡಿದಾಗ 3,000 ಬರಲ್ಲ. BPR 3,000 ಹತ್ತತ್ರ 4,000, ಅವ್ರ ಸಂಘದಲ್ಲಿ ಒಂದ್ 2,000 ಏನೋ ಉಳಿತಾಯ ಕೊಟ್ರೆ ಅವ್ರು ನಮಗೆ ಏನಾಗುತ್ತೆ ಅಂತಂದ್ರೆ ಒಂದು ಎಷ್ಟು 7ರಿಂದ 8,000 ರೂಪಾಯಿ ಕೊಡೋದಕ್ಕೆ ಅಷ್ಟೇನೆ ಅವ್ರಿಗೆ.
ಉಳಿತಾಯ.
7,000ನೇ ಅಂತ ಅನ್ಕೊಳ್ಳಿ, 7,000 ಮಾತ್ರ ಕಟ್ಟೋದಕ್ಕೆ ಬರುವಂತದ್ದು. ಆ 7,000ಕ್ಕೆ ಈ ಒಂದು ಸಭೆಗೆ
ಸರ್, ಅವ್ರಿಗೆ ಗೌರವಧನ ಕೊಟ್ಟಿದ್ದೀರಾ ಸರ್?
ಹೌದು, ಅವ್ರಿಗೆ ಗೌರವಧನ ಕೊಟ್ಟಿದೀವಿ.
ತಿಂಗಳ ಕೊಡೋದು.
ಲಾಸ್ಟ್ ಒಂದ್ ತಿಂಗಳಿಂದ ಅವ್ರು ಸಮರ್ಪಕವಾಗಿ ಮಾಡಿಲ್ಲ ಅಂದ್ರೂ ಕೂಡ ನಾವು ಗೌರವಧನ ಸಣ್ಣ ಪ್ರಮಾಣದಲ್ಲಿ ಕೊಡೋದ್ರಿಂದ ಒಕ್ಕೂಟ ದೇಶಕ್ಕೆ ಇಟ್ಕೊಂಡು ಅದನ್ನು ಕೊಡಕ್ ತಯಾರಿದೀವಿ. ಒಕ್ಕೂಟಕ್ಕೆ ಅವ್ರ ವರ್ಕ್ ಮೇಲೆ ಡಿಪೆಂಡ್ ಇಲ್ಲ. ವರ್ಕೇ ಸಣ್ಣದಾಗಿ ಮಾಡಿದ್ರು ಕೂಡ ಅದನ್ನ ನಾವು ಎಷ್ಟು ದಿನ ಮಾಡಿದೀರಾ, GPS photo ಇಟ್ಟು ಎಕ್ಸಾಕ್ಟ್ ಮಾಡಿರೋದು ಕೊಡಿ ಅಂತ ಕೇಳ್ತಾ ಇಲ್ಲ. ಅದನ್ನ ಒಕ್ಕೂಟ ಕೊಡಕ್ಕೆ ತಯಾರಿದೆ. ಯಾರು ಕೇಳಿದ್ರೆ ಹೇಳಿ, ಒಕ್ಕೂಟ ಗೌರವಧನ ಅವರು ವರದಿ ದಿನಚರಿ ಬರ್ದು ಕೊಟ್ರೆ ನಾವು ಕೊಡಕ್ಕೆ ಈಗಲೂ ತಯಾರಿದ್ದೀವಿ. ತುಂಬಾ ವರ್ಕ್ ಹೆಂಗ್ ಮಾಡಿದೀರ ಅಂತ ಏನು ನಾವು ಪರಿಶೀಲನೆಗೆ ಹೋಗಲ್ಲ, ಅದನ್ನ ಕೊಡಕ್ ನಾವು ತಯಾರಿದ್ದೀವಿ. ಆದ್ರೆ ಅವ್ರು ಕಟ್ಟಕ್ ತಯಾರಿದ್ದಾರೆ. ಅವ್ರ ಹತ್ರ ಒಂದು ಪ್ರಶ್ನೆ ಏನಂದ್ರೆ, ನಮಗೆ ಸಂಘದ ಉಳಿತಾಯ ನಿಲ್ಸಿದ್ದಾರೆ, ಅದು ನನಗೆ ಕೊಡಬೇಕು, ಇದು ನನಗೆ ಕೊಡು. ಅವರವರ ಸಂಘದ ಅವ್ರಿಗಿರುತ್ತೆ ಮತ್ತು ಒಕ್ಕೂಟದಿಂದ ಕೊಡೋದು ಒಕ್ಕೂಟದಿರುತ್ತೆ.
ಆಯ್ತು, ನಮಗೆ ಜವಾಬ್ದಾರಿ ಸಂಘದಿಂದ ಕೊಡ್ಸೋಣ, ಕೊಡ್ಸೋದಕ್ಕೆ ನಾವು
ಅದಕ್ಕೂ ನಿಲ್ತೀವಿ ನಾವು. ಸಂಘದಿಂದನೂ ಅವ್ರಿಗೆ ಕೊಡೋದೇನಾರು ಇದ್ರೆ ನಾವು ಕೊಡುವಂಥದ್ದು ವ್ಯವಸ್ಥೆ ಮಾಡ್ತೀವಿ. ಅದಕ್ಕೂ ಮಾರ್ಗದರ್ಶನ ಇದೆ, ಕೂತು ಸರಿ ಮಾಡ್ಬೇಕು.
ಆಮೇಲೆ
ಬಟ್ ಏನಂದ್ರೆ ಯಾವತ್ತು ಅವ್ರು ಎಲ್ಲರೂ ಏನಂದ್ರೆ, ನಾವು ಒಕ್ಕೂಟದ ಮತ್ತು ಸಂಘದವರಿಗೆ ಹೇಳೋದಂದ್ರೆ, ಯಾವುದೇ ಮಹಿಳೆಯರು ಏನೋ ಒಂದು ಸಂಜೀವಿನಿ ಯೋಜನೆನ ಈಸಿಯಾಗಿ ಕೊಟ್ಟಿದ್ದಾರೆ, ನಾವೇ ಡಿಸೈಡ್ ಮಾಡಕ್ ಕೊಟ್ಟಿದ್ದಾರೆ ನೋಡಿ. ಪಂಚಾಯತಿ ಮೂಲಕ ಕೊಟ್ಟು ಅಥವಾ ಇದು ತುಂಬಾ ಚರ್ಚೆ ಮಾಡ್ಕೊಟ್ರೆ ನಿಮಗೆ ಸಿಗುವಂಥದ್ದು ಲೇಟ್ ಆಗ್ತಿತ್ತು.
ಅವರು
ನಿಮಗೆ ಡಿಸೈಡ್ ಮಾಡಕ್ ಪವರ್ ಕೊಟ್ಟಿದ್ದಾರೆ ಅಂದ್ರೆ ನೀವು ಮಿಸ್ಯೂಸ್ ಮಾಡ್ಬೋದು. ಪಂಚಾಯತಿನೂ ಹಂಗೆ ನಡೀತಿದೆ ಇಲ್ಲ ಅಂತಾನೆ ಪಂಚಾಯತಿಗಳು ಸ್ಟೆಬಿಲೈಸ್ ಆಗಿ ದೊಡ್ಡ ದೊಡ್ಡ ಕಾಮಗಾರಿಗಳೆಲ್ಲ ಮಾಡಿ ಮುಂದುವರಿತಿದ್ವು. ಇದು ಒಂಥರ ಸಣ್ಣ ಮಹಿಳಾ ಪಂಚಾಯತಿ ಇದ್ದಂಗೆ. ಹಾಗಾಗಿ ಇದು ಈಸಿ ಇದೆ, ನಮಗೆ ಡಿಸೈಡ್ ಮಾಡಕ್ ಕೊಟ್ಟಿದ್ದಾರೆ ಅಂತ ಲೋನ್ ತಗೊಳ್ಳೋದು ಕಟ್ಟುವಂಥದ್ದು ನೀವೇ ಇದ್ ಮಾಡ್ಕೊಳಕ್ ಹೋದ್ರೆ ಇದೊಂಥರ ಇದು.
ಅವ್ರಿಗೆ ಅಸಡ್ಡೆ ಅನ್ನೋದಿದೆ. ಮತ್ತೆ ಈ ಹಿಂದೆ ಅವರಿಗೆ ನಾವು ತುಂಬಾ ಇಲ್ಲಿ ನಮ್ಮಲ್ಲಿ ಯಾರ್ಯಾರು ಸಿಬ್ಬಂದಿಗಳು ವರ್ಕ್ ಮಾಡ್ತಾರೆ, ಮಾನವೀಯತೆ ದೃಷ್ಟಿಯಿಂದ ಅವ್ರಿಗೆ ಕಂಪ್ಲೇಂಟ್ ಬಂದಿತ್ತು, ಪಶು ಇಲಾಖೆಯಿಂದ ಕೆಲಸ ಸರಿಯಾಗಿ ನಿರ್ವಹಿಸುತ್ತಿಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಬಂದು ಅಲ್ಲಿಂದ ಅಳ್ತಾ ಬಂದಿದ್ದಾರೆ. TP ವರ್ಗು ಗೊತ್ತಿದೆ ನಿಮ್ಗೆ ಎಲ್ರಿಗೂ ಕೂಡ. ನಾನು ಅವ್ರಿಗೆ ಲಾಸ್ಟ್ ಆಯ್ತು ವಾರ್ನಿಂಗ್ ಮಾಡಿ, ಇನ್ ಮುಂದೆ ಚೆನ್ನಾಗಿ ಕೆಲಸ ಮಾಡಿ ಅಂತ ಡೈಲಿ ಸೈನ್ ಹಾಕ್ಸಿ ಮನು ಸರ್ ಅಂತ ಇದ್ರು ಅವರಿಗೆ. ನಾನು ಹೇಳಿ ಸೈನ್ ಹಾಕ್ಸಿ ಗೌರವಧನ ಕೊಡ್ಸಿಲ್ಲ ಅಂತ ಅದೆಲ್ಲ ಮರ್ತು ಬಿಟ್ಟು ಅವರು ಇವಾಗ ಅವ್ರಿಗೆ ನಿಮ್ಗೆ ಗೊತ್ತಿರ್ಬೋದು, ಅವ್ರಿಗೆ ಆ ತರದೇನು ಕಷ್ಟಕರ ಪರಿಸ್ಥಿತಿ ಇಲ್ಲ. ಅವರು ಒಂದೇ ಸಲ ಕಟ್ಟಲಿಲ್ಲ ಅಂತಂದ್ರೆ ಅವರು ಒಂದ್ ಗೌರವ ಕೊಡ್ತೀನಿ ಅಂತಂದ್ರೆ ಒಂದೊಂದು ಇದೆ, ಅದನ್ನೇ ಕಟ್ತಾ ಹೋಗಿದ್ರು ಒಂದ್ ವರ್ಷ ಆಗ್ತಾ ಇಲ್ಲ. ಅವ್ರಿಗೆ ಅಸಡ್ಡೆ, ಯಾಕೆ ಕಟ್ಬೇಕು, ನಾನು ಏನ್ ಮಾಡ್ತಾರೆ ಅನ್ನೋ ಭಾವನೆ ಇದೆ. ಅಪ್ಪ ಮಕ್ಳಿಗೆ ಇಬ್ರಿಗೂ ಇದೆ, ಅಮ್ಮಂಗೂ ಇದೆ. ನಾನು ಹೀಗೆ ಹೇಳೋದು, ಅವ್ರು ನನ್ನ ಹತ್ರ ಮಾತಾಡಿರೋದು ಅದೇ ರೀತಿ. ಅವ್ರ ತಂದೆ ಒಂದು ಹಳೆ ಪರಿಚಯ, ನನಗೆ ಪರಿಚಯ ಇದ್ರು ಅನ್ನೋ ಕಾರಣಕ್ಕೆ ನಾನು ಒಂದ್ ಮಾತು ನನ್ನ ಕೇಳ್ಬೋದಿತ್ತು.
ಪರಿಚಯ ಇದ್ರಲ್ಲ ನೀವು ಅನ್ನೋದನ್ನು ಇನ್ನೊಂದಿನ ಪ್ರಶ್ನೆ ಹಾಕೋದು ಅನ್ನೋ ಕಾರಣಕ್ಕೆ ಅವ್ರ ತಂದೆಗೆ 3-4 ಸಲ ಫೋನ್ ಮಾಡಿ ಮಾತಾಡಿದ್ದೀನಿ, ಅವ್ರ ತಾಯಿ ಹತ್ರನೂ ಕೂಡ ಮಾತಾಡಿದ್ದೀನಿ. ಅದಕ್ಕೆ ಯಾವುದೇ ಇದನ್ನ ಬರ್ತಾ ಇಲ್ಲ. ಇಷ್ಟು ಜನಗಳ ಮಧ್ಯೆ ಅವ್ರಿಗೆ ಮರ್ಯಾದೆ ಹೋಗ್ತಾ ಇರೋದು, ನಮ್ದಲ್ಲ, ಒಕ್ಕೂಟದಲ್ಲ, ನನ್ನ ಅಥವಾ ನನ್ನ ವೈಯಕ್ತಿಕ ಅಲ್ಲ, ಅವ್ರದೇನೆ. 7,000 8,000ಕ್ಕೋಸ್ಕರ ಮರ್ಯಾದೆ ಕಳ್ಕೊಳ್ತಿರೋದು ಅವರೇ. ದಯವಿಟ್ಟು ಆ ಸಂಘದವರು ಇದ್ದೀರಾ ಅಂತಂದ್ರೆ ಅವ್ರಿಗೆ ಹೇಳಿ ಒಕ್ಕೂಟದ ಪ್ರಶ್ನೆ. ಅವರು ನಿಮ್ಮ ಹತ್ರ ಏನಾದ್ರು ಮಾತಾಡ್ತಾರೆ ಅಂತಂದ್ರೆ ನಾನು ತುಂಬಾ ಸಲ ಟಿವಿ ಬನ್ನಿ ಮಾತಾಡೋಣ ಅಂತಾನು ಅಂದಿದ್ದೀನಿ, ಅವ್ರು ಬಂದಿಲ್ಲ. ಹಾಗಾಗಿ ಇದು ಮೊಬೈಲ್ ಲೋನ್ ರೀಪೇಮೆಂಟ್ ಮಾಡಿಸ್ಕೋಬೇಕು. ಒಂದು ವಾರದಲ್ಲೇ ಅದು ರಿಕವರಿ ಆಗ್ಬೇಕು. ಸೈನ್ ಹಂಗೆ ಬರ್ಕೊಳ್ಳಿ. ನೀವು ನಿರಂತರ ಫಾಲೋ ಮಾಡ್ಬೇಕು MBK LCR ಒಕ್ಕೂಟದವರು.
ಇನ್ನೊಂದು ನೋಟಿಸ್ ಬೇರೆ ಇದೆ. ನೋಟಿಸ್ ಬರೆದು ರಿಪ್ಲೈ ಬರ್ಲಿಲ್ಲ ಅಂದ್ರೆ ಮತ್ತೊಂದು ನೋಟಿಸ್ ಹಾಕ್ತಿರ್ಬೇಕು. ಈಗ ಒಂದ್ ವರ್ಷದಲ್ಲಿ ನೀವು 4 ನೋಟಿಸ್ ಹಾಕಿದ್ರೆ ನಾವೆಲ್ಲ ಸೇರ್ಬಿಟ್ಟು ಒಕ್ಕೂಟದಿಂದ ಬೇರೆ ಹಾಕ್ಬಿಡ್ತಾರೆ.
ಅವ್ರಿಗೆ ಹೇಳಿ ಪೊಲೀಸ್ ಸ್ಟೇಷನ್ 7,000 ಬರ್ತಾರ ಅಂತ ಕೇಳಿ ಒಂದ್ ಮಾತು. ನಾನು ಹೇಳೋದು, ಯಾರು ಸಂಘದವ್ರು ಇದ್ದೀರಲ್ಲ ಅವರಿಗೆ ಪೊಲೀಸ್ ಸ್ಟೇಷನ್ಗೆ ಬರ್ತೀರಾ ಅಂತ ಕೇಳಿ, ಪೊಲೀಸ್ ಸ್ಟೇಷನ್ ಹೋಗಿ ರೆಡಿ ಇದ್ದೀರಾ ಅಂತ ಕೇಳಿ.
ನವಶಕ್ತಿ ಸ್ವಸಹಾಯ ಸಂಘ ಮಮತಕ್ಕೆ 14,000, ಮರುಪಾವತಿ 2,000, ಮರುಪಾವತಿ ಒಟ್ಟು 12,000. ವಿನಾಯಕ ಸಂಜೀವಿನಿ ಶ್ರೀಶಕ್ತಿ ಸಂಘ ಪ್ರಿಯಾಂಕಾ 14,000, 14.
ಕ್ಲಿಯರ್ ಆಗಿದೆಯಾ?
ಕ್ಲಿಯರ್ ಆಗಿಲ್ಲ ಮ್ಯಾಮ್.
ಎಷ್ಟು ತಪ್ಪಲ್ಲಿ
GPL ಖಾತೆಗೆ ಬಿಡುಗಡೆಯಾದ ವಿವಿಧ ಗೌರವಧನಗಳ ವಿವರ. ಸಂಪನ್ಮೂಲ ವ್ಯಕ್ತಿಗಳ ಗೌರವಧನ.
ಎಲ್ಲ ಗೌರವಧನ ಎಷ್ಟು ಟೋಟಲ್ ಆಗಿ ಬಿಡುಗಡೆ ಆಗಿದೆ, ಎಷ್ಟು ಖರ್ಚಾಗಿದೆ ಅಂತ ಹೇಳ್ತಾ ಹೋಗಿ.
ಒಕ್ಕೂಟದ ಖಾತೆಗೆ ಬಿಡುಗಡೆಯಾದ ಒಟ್ಟು 1,32,000. 2025ನೇ ಸಾಲಿನ LCRPಗಳಿಗೆ ಬಿಡುಗಡೆಯಾದ ಗೌರವಧನ 3,72,500 ರುಗಳು.
ಖರ್ಚಾಗಿ ಬರ್ದಿಲ್ಲ.
ಇದುವರೆಗೆ CRPಗಳಿಗೆ ಗೌರವಧನ ಮರುಪಾವತಿಯ ಒಟ್ಟು 1,35,000 92,000, ಒಟ್ಟು 2,27,000.
24-25 ಸಾಲಲ್ಲಿ ಎಷ್ಟು ಗೌರವಧನ ಬಿಡುಗಡೆಯಾಗಿದೆ, ಎಷ್ಟು ಖರ್ಚಾಗಿದೆ ಅಷ್ಟು ಮಾತ್ರ ಹೇಳಿ. ವರದಿ ಮಾಡ್ಕೋಬೇಕಾದ್ರೆ ನೆಕ್ಸ್ಟ್ ಇಯರ್ ಮಾಡ್ಕೋಬೇಕಾದ್ರೂ ಅಷ್ಟೇ, ಆ ವರ್ಷ ಮಾಡ್ಕೊಳ್ಳಿ. ಹಿಂದೆ ಆದ್ರೆ 3 ವರ್ಷದ ಒಟ್ಟಿಗೆ ಸೇರಿ ವಾರ್ಷಿಕ ಮಹಾಸಭೆ ಮಾಡಿದ್ದು, ಆಡಿಟ್ ಮಾಡಿದ್ದು, ಆ ಕಾರಣಕ್ಕೆ ಬರ್ದಿರ್ತೀರಾ, ಅದೇ ರೀತಿ ಬರೀಬೇಕು.
ಒಕ್ಕೂಟ ಖಾತೆಯಲ್ಲಿ ಉಳಿಕೆಯಾಗಿರುವ MBK ಮತ್ತು LCRPಗಳ ಗೌರವಧನ 1,45,000 ರೂಗಳು. ಕೃಷಿ ಸಖಿ ಮತ್ತು ಪಶುಸಖಿ ಗೌರವಧನ 11,250. ಒಟ್ಟು 22,500 ರೂಗಳು. ಖರ್ಚಾಗಿರುವ ಮೊತ್ತ 1,72,500 ರೂಗಳು. ಲೋಕೋಸ್ ಗೌರವಧನಗಳ ವಿವರ. ಒಟ್ಟು ಖಾತೆಗೆ ಬಿಡುಗಡೆ ಆಗಿರುವ ಮೊತ್ತ 39,000.
2020-20ನೇ ಸಾಲಿನವರೆಗೆ CRPಗಳಿಗೆ ಬಿಡುಗಡೆಯಾಗಿರುವ ಲೋಕಸ್ ಗೌರವಧನ 77,500. 2024-25ನೇ ಸಾಲಿನ CRPಗಳಿಗೆ ಬಿಡುಗಡೆಯಾಗಿರುವ ಗೌರವಧನ ಒಟ್ಟು 11,000. ಒಟ್ಟು ಒಕ್ಕೂಟದ ಖಾತೆಯಲ್ಲಿ ಉಳಿಕೆಯಾಗಿರುವ ಮೊತ್ತ 50,000 ರೂಗಳು.
ಲೋಕೋಸ್ ಅಂತ ಕೇಳಿದಿರಾ ಯಾರಾದ್ರು? ನಿಮ್ಮ ದಾಖಲಾತಿಗಳಲ್ಲಿ ಇಲ್ಲ. NRLM ವ್ಯಾಪ್ತಿಗೆ, ಒಕ್ಕೂಟದ ವ್ಯಾಪ್ತಿಗೆ ಬರ್ಬೇಕಾದ್ರೆ ಆಧಾರ್ ಕಾರ್ಡು, ನಿಮ್ದೊಂದು ಫೋಟೋ, ಮತ್ತೆ ಪಾಸ್ಬುಕ್ ಜೆರಾಕ್ಸ್, ಸಂಘದ ಬುಕ್ಸ್ ಎಲ್ಲ ಒಂದೊಂದು ಕಾಪಿ ಕೊಡಿ ಅಂತ ತಗೊಂಡು ಕೇಳಿದಾರ? ಮತ್ತೆ ಕಟ್ ಆಫ್ ಶೀಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಕೇಳಿದಾರ? ನಿಮ್ದು ಏನೇನ್ ಟ್ರಾನ್ಸಾಕ್ಷನ್ ಇದುವರೆಗೂ, ಸಂಘ ಉಳಿತಾಯ ಎಷ್ಟು, ಎಷ್ಟು ಬ್ಯಾಂಕ್ ಲೋನು ಎಷ್ಟು ರಿಟರ್ನ್ ಮಾಡಿದ್ದಾರೆ ಅನ್ನೋದ್ರ ಮಾಹಿತಿನ ಕೇಳ್ತಾ ಇದ್ದಾರಾ? ಕೇಳಿದಾರಾ?
ಮಾತಾಡ್ತಾ ಇಲ್ಲ.
ಯಾಕೆ ಅಂತಂದ್ರೆ ಅವ್ರು ಕೆಲಸ ಮಾಡಿದ್ದಾರೆ, ಲೋಕೋಸ್ ಕಟ್ ಆಫ್ ಶೀಟ್ ಮಾಡ್ಕೊಂಡ್ ಬಂದಿದ್ದಾರೆ. ಈಗ ಏನು MBK LCRP ಗಳಿಗೆ ಪ್ರತಿ ತಿಂಗಳು ಗೌರವಧನ ಅನ್ನೋದು 5,000 MBK ಅವರಿಗೆ, 2,500 ಏನು LCRP ಅವರಿಗೆ ಅದು 3,000 ಆಗಿದೆ ಇವಾಗ. ಅದ್ರ ಜೊತೆಗೆ ಬೇರೆ ಬೇರೆ ಏನ್ ಕೆಲಸಗಳಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಲೋಕೋಸ್ ಅಲ್ಲಿ LCRP ಅವರಿಗೆ 750 ಇತ್ತು ಲಾಸ್ಟ್ ಇಯರ್, ಅದಾದ್ಮೇಲೆ 1,000 ರೂಪಾಯಿ ಮಾಡಿದ್ದಾರೆ. MBK ಅವರಿಗೆ 1,250 ರೂಪಾಯಿ ಮಾಡಿದ್ದಾರೆ ಗೌರವಧನ. ಅದಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಅನುದಾನ ಬಿಡುಗಡೆ ಆಗಿತ್ತು ಮತ್ತೆ ಎಷ್ಟು ಖರ್ಚಾಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇವರಲ್ಲಿ ಈಗ ತಗೊಂಡಿಲ್ವಾ, ಇಲ್ಲ ತಗೊಂಡಿದ್ದೀರಾ ಅನ್ನೋದು ಪ್ರಶ್ನೆ. 50,000 ಉಳಿಸಿದ್ಯಾ
ಇಲ್ಲ ಮ್ಯಾಮ್, ತಗೊಂಡಿಲ್ಲ ಯಾವ
ಯಾಕೆ ಕೆಲಸ ಮಾಡಿಲ್ವಾ?
ಕೆಲಸ
ಮತ್ತೆ ಯಾವುದೇ ಗೌರವಧನ ಆಗಿರ್ಬೋದು, ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂಗೆ ಬಿಡುಗಡೆ ಆಗಿರೋ ಅನುದಾನ ಆಗಿರ್ಬೋದು, ಅದು ಆಯಾಯ ಕಾಲಕ್ಕೆ ತಗೋಬೇಕು. ಒಂದು ನಿಮ್ಮ ಕೆಲಸ ಆಗಿಲ್ಲ ಅಂತಂದ್ರೆ ನಾವೇ ತಗೋಬೇಡಿ ಅಂತ ಅಂದಿರ್ತೀವಿ. ಇನ್ ಮಿಕ್ಕಿದಂತೆ ಕೆಲಸ ಆಗಿತ್ತು ಅಂತಂದ್ರೆ ಪ್ರತಿ ತಿಂಗಳು ಮೀಟಿಂಗ್ ಆಗ್ಬೇಕು, ಪ್ರೊಸೀಡಿಂಗ್ಸ್ ಆಗ್ಬೇಕು, ಆ ದುಡ್ಡನ್ನ ತಗೋಬೇಕು. ಅರ್ಥ ಆಯ್ತಾ?
ಸರಿ. ಗ್ರಾಮೀಣ ಬಡತನ ನಿರ್ಮೂಲ ಯೋಜನೆ ಒಟ್ಟು ಗೌರವಧನ ಗೌರವಧನ 15,600. ಖರ್ಚಾಗಿರುವ ಮೊತ್ತ 1,11,700. ಒಕ್ಕೂಟದ ಖಾತೆಯಲ್ಲಿ ಉಳಿಕೆಯಾಗಿರುವ ಮೊತ್ತ 18,800 ರುಗಳು.
ಇದು MBK ಅವರಿಗೆ BPRP amount ಕೊಟ್ಟಿದ್ದೀರಲ್ವಾ, ನೀವು ಯಾವ ಕೆಲಸ ಮಾಡಿದ್ದೀರಿ? BPRP LCRP ಮತ್ತೆ ಕೃಷಿ ಸಖಿ ಪಶು ಸಖಿ ಅವ್ರು ಮಾಡೋದಿತ್ತು ಇರೋದು, ನೀವು ಯಾವ ಕೆಲಸ ಮಾಡಿದ್ದೀರ?
ವಾರ್ಡಿಂದೆಲ್ಲ ನಾನೇ ಮಾಡಿದ್ದೀನಿ ಮ್ಯಾಮ್. GP ಇವ್ರು LCRP ಮಾಡಿದ್ದಾರೆ.
LCRP 1, 2 ಅಲ್ಲ ಅಂತ ಹಾಕಿದ್ದೀರಾ.
ವಾರ್ಡ್
ಕೃಷಿ ಸಖಿ ಪಶು ಸಖಿ BPRP ಮಾಡಿದ್ದೀರಾ?
ಇಲ್ಲ ಮ್ಯಾಮ್, ಮಾಡಿಲ್ಲ. ಇಲ್ಲ ಸರ್, ಇರಲಿಲ್ಲ.
ಈಗ ನೀವು ಜೀವನೋಪಾಯ ಮಾಡಿದ್ರ ಎಂಟರ್ಟೈನ್ಮೆಂಟ್ ಪ್ಲಾನ್ ಮಾಡಿದ್ರ ಅಂತ?
ಜೀವನೋಪಾಯ.
ಎರಡು ಜನದ್ದು ಒಬ್ಬರೇ ಮಾಡಿದ್ದೀರ, ಹಾಗಾಗಿ ತಗೊಂಡಿದ್ದೀರಾ ನೀವೇ.
ಹಾಂ, ಹೌದು ಮ್ಯಾಮ್.
ಅದನ್ನ ಪ್ರೊಸೀಡಿಂಗ್ಸ್ ಅಲ್ಲೆಲ್ಲ ಬರ್ದಿದ್ದಾರೆ.
ಹಾಂ, ಬರ್ದಿದ್ದೀನಿ ಮ್ಯಾಮ್. FNSW ಬಿಡುಗಡೆ ಆಗಿರುವ ಅನುದಾನ ಒಟ್ಟು ಅನುದಾನ 30,000, ಖರ್ಚಾಗಿರೋದು 6,250 ರುಗಳು. ಒಕ್ಕೂಟದ ಖಾತೆಯಲ್ಲಿ ಉಳಿಕೆ ಆಗಿರುವ ಮೊತ್ತ 23,750.
ಇದು ಅಷ್ಟೇನೆ, ಇವ್ರಿಗೆ ಲೋಕೋಸು ಮತ್ತೆ ಗೌರವಧನ, ಅದ್ರ ಜೊತೆಗೆ FNHW ಮತ್ತೆ ಲಿಂಗತ್ವ ಅನ್ನೋದಕ್ಕೆ ಗೌರವಧನ ಸಪ್ರೇಟ್ ಸಪ್ರೇಟ್ LCRP ಬರುತ್ತೆ 1250 ರೂಪಾಯಿ ಅಂತ ಹೇಳ್ಬಿಟ್ಟು 250 ರೂಪಾಯಿ ಅಂತ ಬರುತ್ತೆ. ನಿಮ್ಗೆ ಯಾವ ರೀತಿ ಮಾಹಿತಿ ಕೊಡ್ಬೇಕು ಅಂತಂದ್ರೆ ಸಂಘಕ್ಕೆ ಭೇಟಿ ಮಾಡಿ ಇವರು FNHW ಅಂತಂದ್ರೆ ಫುಡ್, ನ್ಯೂಟ್ರಿಷನ್, ಹೆಲ್ತ್, ವಾಶ್ಗೆ ಸಂಬಂಧಪಟ್ಟಂಗೆ ಮಾಹಿತಿ ಕೊಡ್ಬೇಕು. ಏನಕ್ಕೆ ಮಾಹಿತಿ ಕೊಡ್ಬೇಕು ಹೇಳಿ? ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ, ಕುಡಿಯೋ ನೀರಿಗೆ ಸಂಬಂಧಪಟ್ಟಂಗೆ ಒಂದು ಪ್ರತಿ ಸಂಘಗಳಿಗೂ ಭೇಟಿ ಮಾಡಿ ತಿಂಗಳಿಗೆ ಅಟ್ಲೀಸ್ಟ್ 5 ಸಂಘಗಳಿಗಾರ ಭೇಟಿ ಮಾಡಿ ಅವರಿಗೆ ಫುಡ್, ನ್ಯೂಟ್ರಿಷನ್, ಪೌಷ್ಟಿಕಾಂಶ ಆಹಾರ ಹೇಗೆ ಸೇವನೆ ಮಾಡೋದು, ಅಥವಾ ಆಹಾರಕ್ಕೆ ಈಗ ಮಳೆಗಾಲದಲ್ಲಿ ಡೆಂಗ್ಯೂ ಬರುತ್ತೆ, ಅದಕ್ಕೆ ಸಂಬಂಧಪಟ್ಟಂಗೆ ಆಶಾ ಕಾರ್ಯಕರ್ತೆಯರ ಹತ್ರನೋ ಅಲ್ಲಿರುವಂತ ANMಗಳಿಂದ ಮಾಹಿತಿ ತಗೊಂಡು ನಿಮ್ಮ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಮಾಹಿತಿ ಕೊಡೋದಕ್ಕಿರುತ್ತೆ. ಕೊಡ್ತಾ ಇದ್ದಾರಾ? ಕೊಟ್ಟಿದ್ದಾರಾ? ಕೊಟ್ಟಿದ್ದಾರಾ? ಆಮೇಲೆ ಲಿಂಗತ್ವ ದೌರ್ಜನ್ಯ ವೇದಿಕೆ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮ ಮಾಡಿದ್ರು, ಎಲ್ಲರೂ ಭಾಗಿಯಾಗಿದ್ರ? ಜೆಂಡರ್ಗೆ ಸಂಬಂಧಪಟ್ಟಂಗೆ ಮಾಹಿತಿ ಕೊಡ್ತಾ ಇದ್ದಾರಾ? ಯಾರು ಕೊಡೋದು ಜೆಂಡರ್ಗೆ?
LCRP ಕೊಡ್ತಿದ್ದಾರೆ.
ಅದೇ ಇಬ್ರಲ್ಲಿ ಇಬ್ರು
ಇಬ್ರು ಹೋಗ್ತಾರೆ ಮ್ಯಾಮ್, ಇಬ್ರು ಹೋಗ್ತಾರೆ.
ಹಾಗೆ ಬರಲ್ಲ, ಒಬ್ರು ಜೆಂಡರ್ಗೆ. ನೀವು ಪ್ರತ್ಯೇಕವಾಗಿ ಅವ್ರಿಗೆ ಗೌರವಧನ ಕೊಡ್ತಾರೆ. ನಮ್ಮ ಯೋಜನೆಯಲ್ಲಿ ಆಗ್ಲೇ ಹೇಳ್ದಂಗೆ ಬರೀ ಸಾಲ ಕೊಡುವಂಥದ್ದು, ಸಾಲ ಮರುಪಾವತಿ ಮಾಡುವಂಥದ್ದಲ್ಲ. ಹೆಣ್ಣು ಮಕ್ಕಳ ಆರೋಗ್ಯನೂ ಚೆನ್ನಾಗಿರ್ಬೇಕು. ಅವರು ಇವಾಗ ನಾವು ಬೆಳಿಗ್ಗೆ ಎದ್ದು ಏನ್ ಮಾಡ್ತೀವಿ, ನಮಗೆ ನಾವು ಊಟ ತಿಂತೀವೋ ಬಿಡ್ತೀವಿ, ಆದ್ರೆ ಫ್ಯಾಮಿಲಿಯಲ್ಲಿರೋರಿಗೆ ಮಕ್ಕಳಿಗಾಗಿರ್ಬೋದು, ಅತ್ತೆ ಮಾವಂಗೆ ಈ ತರ ಅವರಿಗೆ ಏನ್ ಮಾಡ್ತೀವಿ ನಾವು? ಕೆಲಸ ಎಲ್ಲ ಮಾಡ್ತೀವಿ, ಅಡುಗೆ ಮಾಡ್ತೀವಿ, ಬಳಸ್ತೀವಿ, ಕೆಲ್ಸಕ್ಕೂ ಹೋಗ್ತೀವಿ ನಾವು. ಮತ್ತೆ ಮತ್ತೆ ಮನೆಗೆ ಬಂದ್ಮೇಲೆ ಕೆಲಸನೂ ಮಾಡ್ತೀವಿ. ಹಾಗಾಗಿ ಮಹಿಳೆಯರ ಆರೋಗ್ಯನೂ ತುಂಬಾ ಇಂಪಾರ್ಟೆಂಟ್ ಅನ್ನೋ ದೃಷ್ಟಿಯಲ್ಲಿ ಸರ್ಕಾರ ಮಹಿಳೆಯರಿಗೆ ಆರೋಗ್ಯದ ಬಗ್ಗೆ ಮಾಹಿತಿ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಸಂಜೀವಿನಿ ಯೋಜನೆ ಮುಖಾಂತರನೂ ಕೂಡ ಈ ಫುಡ್ ನ್ಯೂಟ್ರಿಷನ್ ಹೆಲ್ತ್ ವಾಶ್ ಅದಕ್ಕೆ ಸಂಬಂಧಪಟ್ಟಂಗೆ ಗೌರವಧನ ಸಪರೇಟ್ ಆಗಿ ಬಿಡುಗಡೆ ಮಾಡಿ, ಅನುದಾನನ ರಿಲೀಸ್ ಮಾಡಿ, ಕೆಲಸನ ಅವ್ರಿಗೆ ಅಂದ್ರೆ ಅವ್ರ ಮೂಲಕ ನಿಮ್ಗೆ ಮಾಹಿತಿ ಕೊಡಿಸುವಂತ ಕೆಲಸನೂ ಕೂಡ ಆಗ್ತಿದೆ. ಹಾಗೆ ಹೆಣ್ಣು ಮಕ್ಕಳಿಗೆ ಲಿಂಗತ್ವದ ಜೆಂಡರ್ ಅಂತಂದ್ರೆ ಲಿಂಗತ್ವಕ್ಕೆ ಸಂಬಂಧಪಟ್ಟಂಗೆ ಹಲವಾರು ರೀತಿಯ ಏನು ಮಹಿಳೆಯರ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಅತ್ತೆ ಸೊಸೆ ಜಗಳ ಆಗಿರ್ಬೋದು, ಗಂಡ ಹೆಂಡತಿ ಹೊಡೆಯುವಂಥದ್ದಾಗಿರ್ಬೋದು, ಬಾಲ್ಯ ವಿವಾಹ ಆಗಿರ್ಬೋದು, ಸುಮಾರು ರೀತಿಯ ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿ ಕೊಡ್ಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ಗ್ರಾಮ ಪಂಚಾಯತಿ ಒಕ್ಕೂಟದಲ್ಲಿ ಒಂದು ಲಿಂಗತ್ವ ವೇದಿಕೆ ಅನ್ನೋದು ಒಂದು ಕಮಿಟಿ ಇದೆ. ಆ ಕಮಿಟಿಯಲ್ಲಿ PDO ಅವರು ಅಧ್ಯಕ್ಷರಾಗಿರ್ತಾರೆ. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಮಹಿಳಾ ಸದಸ್ಯರು ಒಬ್ರು ಇರ್ತಾರೆ, ನಮ್ಮ ಗ್ರಾಮ ಪಂಚಾಯತಿ ಒಕ್ಕೂಟದ ಸದಸ್ಯರು ಇರ್ತಾರೆ. ಇವರೆಲ್ಲರೂ ಕೂಡ ಆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಅಂತಲೇ ಇರೋದು. ಅದ್ರ ಜೊತೆಗೆ ನಿಮ್ಮ ಸಂಘದಲ್ಲಿ ಒಬ್ಬರನ್ನ ಆಯ್ಕೆ ಮಾಡೋದಕ್ಕೆ ಆಯ್ಕೆ ಮಾಡಿದಾರೋ ಬಿಟ್ಟಿದಾರೋ ನನಗೆ ಗೊತ್ತಿಲ್ಲ.